ಇಲ್ಲೊಬ್ಬ ಯುವಕ ಮಾಡಿದಂತಹ ಕೆಲಸ ಇದೀಗ ಎಲ್ಲ ಕಡೆ ಶ್ಲಾಘನೆಗೆ ಪಾತ್ರವಾಗ್ತಾ ಇದೆ. ಆತ ಬರದ ನಾಡಿನಲ್ಲಿ ಭಗೀರಥನಂತೆ ಕಾಣಿಸ್ಕೊಳ್ತಾ ಇದ್ದಾನೆ. ತಾನ್ ಮಾಡಬೇಕಾಗಿದ್ದ ಕೃಷಿ ಕೆಲಸವನ್ನ ಬಿಟ್ಟು ಕುರಿಗಳಿಗೆ ನೀರನ್ನ ಪೂರೈಸೋದಕ್ಕೆ ಮುಂದಾಗಿದ್ದಾನೆ ಈತ. ಹೌದು, ಈತ ಮಾಡಿದಂತಹ ಕೆಲಸ ಏನು ಅಂತ ಅಂದ್ರೆ, ಬರಗಾಲದ ಸಂದರ್ಭದಲ್ಲಿ ಕುರಿಗಳಿಗೆ ಕುಡಿಯುವ ನೀರಿಗಾಗಿ ಹಾಹಾಕಾರ ಉಂಟಾಗ್ತಾ ಇದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಜನಸಾಮಾನ್ಯರು ಕೂಡ ಈ ಬಾರಿ ಬರ ಬಂದಿರೋ ಕಾರಣದಿಂದಾಗಿ ಸಾಕಷ್ಟು ಬಿಸಿಲಿನ ಬೇಗೆಯಿಂದ ಬಳಲ್ತಾ ಇದ್ದಾರೆ. ಇದನ್ನ ಕಂಡಂತಹ ಆ ವ್ಯಕ್ತಿ ಕುರಿಗಳು ಸಹ ಒದ್ದಾಡೋದನ್ನ ನೋಡಿ, ಅಂದ್ರೆ ಕುರಿಗಳು ಕಿಲೋಮೀಟರ್ ಗಟ್ಟಲೆ, ಹತ್ತಾರು ಕಿಲೋಮೀಟರ್ ಗಟ್ಟಲೆ ನೀರಿಗಾಗಿ ಅಲೆದಾಡುವಂತಹ ಅನಿವಾರ್ಯತೆಯನ್ನ ಕಂಡು ಇದನ್ನ ಆತ ನಿವಾರಿಸೋದಕ್ಕೆ ಮನಸ್ಸು ಮಾಡಿದ್ದಾನೆ. ಬರದ ನಾಡಲ್ಲಿ ಭಗೀರಥನಾದಂತಹ ಆ ಯುವಕ Belagavi ಜಿಲ್ಲೆಯ ಸಂಬರಗಿ ಗ್ರಾಮದ ಯುವಕ ಈತ ದೀಪಕ್ ಪಾಟೀಲ್ ಅನ್ನುವಂತಹ ಯುವಕ ಈತ ಹೆದ್ದಾರಿ ಬದಿ ಇರುವಂತಹ ತನ್ನ ಗದ್ದೆಯಲ್ಲಿ ಸುಮಾರು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚನ್ನ ಮಾಡಿ ಕುರಿಗಳಿಗೆ ಕುಡಿಯುವ ನೀರಿನ ಹೊಂಡವನ್ನ ರೆಡಿ ಮಾಡಿಸಿದ್ದಾನೆ. ರಣ ಬಿಸಿಲಿನಲ್ಲಿ ಕುರಿಗಳ ದಾಹವನ್ನ ತೀರಿಸುವ ಕಾರ್ಯಕ್ಕೆ ಮುಂದಾಗಿದ್ದು ಎಲ್ಲರ ಗಮನ ಸೆಳೆದಿದ್ದಾನೆ.